ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ಚುನ್ಗೊಂಡ್. ಭಾಳಷ್ಟು ದಿನ ಆಗಿತ್ತು ಯಾವುದಾದ್ರೂ ಪುಸ್ತಕದ ಕುರಿತಾಗಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಅನಿವಾರ್ಯ ಕಾರಣಗಳಿಂದಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡೋಕ್ಕಾಗ್ತಾ ಇದ್ದಿದ್ದಿಲ್ಲ. ಓದಿರುವಂಥ ಪುಸ್ತಕಗಳನ್ನು, ತಿಳ್ಕೊಂಡಿರುವಂಥ ವಿಚಾರಗಳನ್ನು ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋದ್ರಲ್ಲಿ ಸಿಗುವಂಥ ಖುಷಿ ಮತ್ತು ಯಾವುದರಲ್ಲಿ ಇಲ್ಲ ಅಂತ ಕಂಡುಕೊಂಡಂಥ ವ್ಯಕ್ತಿ ನಾನು. ಬರೀ ಓದೋದು ನನ್ನ ಪೂರ್ತಕ್ಕೆ ನಾನು ಓದಿ ಮುಗಿಸೋದ್ರಲ್ಲಿ, ಅದನ್ನು ಓದಿಬಿಟ್ಟು ನನ್ನಷ್ಟಕ್ಕೆ ನಾನು ಖುಷಿ ಪಡೋದಕ್ಕಿಂತ ಆ ಓದು ಯಾಕೆ ನನಗೆ ಇಷ್ಟ ಆಯಿತು, ಆ ಪುಸ್ತಕ ನನಗೆ ಯಾಕೆ ಇಷ್ಟ ಆಯಿತು ಅನ್ನೋದನ್ನು ಹೇಳುವಂಥ ಕೆಲಸವನ್ನು ಪುಸ್ತಕ ಸರಣಿಯ ಒಂದು ಪರಿಚಯ ಸರಣಿಯನ್ನು ಮಾಡುವಾಗ ನಾನು ನಿಮಗೆ ಹೇಳ್ತಾ ಬಂದಿದ್ದೆ. ಈಗ ಮತ್ತೊಂದು ವಿಭಿನ್ನವಾಗಿರುವಂಥ ಪುಸ್ತಕದೊಂದಿಗೆ ನಿಮ್ಮ ಎದುರಿಗೆ ಬಂದಿದ್ದೇನೆ. ಉತ್ತರ ಕರ್ನಾಟಕ ಭಾಗದ ಅತ್ಯುತ್ತಮವಾಗಿರುವಂಥ ಲೇಖಕರಾಗಿ ಗುರುತಿಸಿಕೊಂಡಿರುವಂಥ ವಿಜಯಪುರ ನಗರದ ಆಧ್ಯಾತ್ಮಿಕ ನಗರಿ, ಐತಿಹಾಸಿಕ ನಗರಿ ಅಂತ ಕರೆಸ್ಕೊಂಡಿರುವಂಥ ವಿಜಯಪುರದ ಮಸಿಬಿನಾಳ್ ಗ್ರಾಮದ ಪ್ರಸ್ತುತ ಪಶು ವೈದ್ಯಕೀಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಶ್ರೀಯುತ ಶಂಕರ್ ಬೈಚಬಾಳ್ ಅವರು ಬರೆದಿರುವಂಥ ಕೆಂಪು ಹುಡುಗಿ ಕಪ್ಪು ಕಾಲ್ಮರಿ ಅನ್ನುವಂಥ ಒಂದು ಅತ್ಯುತ್ತಮವಾಗಿರುವಂಥ ಪುಸ್ತಕ ನಿಮ್ಮ ಎದುರಿಗೆ ತೆಗೆದುಕೊಂಡು ಬಂದಿದ್ದೇನೆ. ಇದೊಂದು ಕಥಾ ಸಂಕಲನ. ಈ ಕಥಾ ಸಂಕಲನದಲ್ಲಿ ಅವರು ಬರೆದಿರುವಂಥ ಕಥೆಗಳು ನಿಜಕ್ಕೂ ನಮ್ಮನ್ನು ಒಂದು ಕ್ಷಣ ರೋಮಾಂಚನಗೊಳಿಸಿದ್ರೆ ಇನ್ನೊಂದು ಕ್ಷಣ ಮತ್ತೆ ಮತ್ತೆ ಓದೋದಕ್ಕೆ ಪ್ರೇರಣೆ ಕೊಡುತ್ತೆ. ಇಲ್ಲಿ ಅವ್ರು ಬರೆದಿರುವಂಥ ಒಂದೊಂದು ಲೇಖನಗಳು ಕೂಡ, ಒಂದೊಂದು ಕಥೆಗಳು ಕೂಡ ವಿಭಿನ್ನವಾಗಿರುವಂಥದ್ದನ್ನು ಸೂಚಿಸುತ್ತೆ. ಮೊದಲನೇದಾಗಿ ಈ ಪುಸ್ತಕ ಯಾಕೆ ಇಷ್ಟ ಆಗುತ್ತೆ ಅಂತಂದರೆ, ಬಹುಶಃ ಇದು ಬೆಂಗಳೂರು, ಮಂಗಳೂರು, ಮೈಸೂರು ಭಾಗದ ಜನಗಳು ಓದಿದಾಗ ಸ್ವಲ್ಪ ಅವರಿಗೆ ಇಷ್ಟ ಅನ್ನೋದಕ್ಕಿಂತ ಕಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ಕಾರಣ ಇಷ್ಟೇ, ಪುಸ್ತಕದಲ್ಲಿ ಅವರು ಬಳಸಿರುವಂಥ ಭಾಷೆ ಅದು ಉತ್ತರ ಕರ್ನಾಟಕ ಭಾಗದ ಜವಾರಿ ಭಾಷೆಯನ್ನು ಬಳಕೆ ಮಾಡ್ತಾರೆ. ಜವಾರಿ ಭಾಷೆ ಅಂತ ನಾನು ಯಾಕೆ ಬಳಕೆ ಮಾಡಿದೆ ಅಂತಂದರೆ, ಮತ್ತೆ ನೀವು ಉತ್ತರ ಕರ್ನಾಟಕ ಭಾಗದಲ್ಲಿ ಸಿಟಿ ಲೈಫ್ ಏನು ಪಟ್ಟಣದಲ್ಲಿ ಬಂದಾಗ ಒಂದಷ್ಟು ಭಾಷೆಯಲ್ಲಿ ಬದಲಾವಣೆ ಕಾಣಿಸುತ್ತೆ. ಆದರೆ ಹಳ್ಳಿಗಳಲ್ಲಿ ಹೋದರೆ ಉತ್ತರ ಕರ್ನಾಟಕ ಸೊಗಡೆ ಒಂಥರ ವಿಭಿನ್ನವಾಗಿದೆ. ಇವತ್ತಿಗೂ ನೋಡಿ, ಕೆಲವೊಂದಿಷ್ಟು ಚಲನಚಿತ್ರಗಳಲ್ಲಿ ರಾಜು ತಾಳಿಕೋಟಿ ಅವರು ಬಂದು ಉತ್ತರ ಕರ್ನಾಟಕ ಭಾಷೆಯನ್ನು ಮಾತಾಡ್ತಿರ್ಬೇಕಾದಂಥ ಟೈಮಲ್ಲಿ ನಮಗೆ ಭಾಳ ಖುಷಿ ಅನಿಸುತ್ತೆ. ಇನ್ನು ಧಾರಾವಾಹಿಗಳಲ್ಲಿ ಉತ್ತರ ಕರ್ನಾಟಕ ಭಾಷಾ ಶೈಲಿಯನ್ನು ಬಳಕೆ ಮಾಡಿದಾಗ ಭಾಳ ಖುಷಿ ಅನಿಸುತ್ತೆ. ಏನೋ ಒಂಥರ ನಾನು ಬೆಂಗಳೂರಲ್ಲಿ ಕೆಲಸ ಮಾಡಾಗ ಭಾಳ ಚೆನ್ನಾಗಿ ಅಂತಿದ್ರು, ಸರ್ ನಿಮ್ಮ ಭಾಷೆ ಭಾಳ ಚಂದ ಐತ್ರಿ ಸರ್, ನಿಮ್ಮ ಭಾಷೆ ಭಾಳ ಅದ್ಭುತ ಅನಿಸುತ್ತೆ ಸರ್ ಅಂತ ಹೇಳ್ಬಿಟ್ಟು. ಹಾಗೆ ಈ ಪುಸ್ತಕದುದ್ದಕ್ಕೂ ಅವರು ಅದ್ಭುತವಾಗಿರುವಂಥ ಭಾಷಾ ಶೈಲಿಯನ್ನು ಬಳಕೆ ಮಾಡಿದ್ದಾರೆ. ಗ್ರಾಮ್ಯ ಭಾಷೆಯನ್ನು ಇಟ್ಟುಕೊಂಡು ಬರೆದಿರುವಂತಹ ಅದ್ಭುತವಾಗಿರುವಂಥ ಪುಸ್ತಕ. ಇದನ್ನು ಹೊರಗೆ ತಂದಿದ್ದು ಇದೇ ವಿಜಯಪುರ ಜಿಲ್ಲೆ ಆಲ್ಮೇಲ್ ತಾಲೂಕಿನ ಕಡಣಿ ಅನ್ನುವಂತಹ ಊರಿನಲ್ಲಿ ಪ್ರಾರಂಭಗೊಂಡು ಇವತ್ತು ಕರ್ನಾಟಕದಾದ್ಯಂತ ತಮ್ಮದೇ ಆಗಿರುವಂಥ ಛಾಪನ್ನು ಮೂಡಿಸ್ತಾ ಇರುವಂಥ ಬೆರಗು ಪ್ರಕಾಶನ ಸಂಸ್ಥೆ ಮೂಲಕ ಹೊರಗಡೆ ಬಂದಿರುವಂಥ ಪುಸ್ತಕ ಇದಾಗಿದೆ. ಆಲ್ರೆಡಿ ಇದಕ್ಕೆ ಪ್ರೊಫೆಸರ್ HD Pote ಕಥಾ ಪ್ರಶಸ್ತಿ ಕೂಡ ದೊರಕಿದೆ.
ಇಲ್ಲಿ ಈ ಪ್ರಾರಂಭವಾಗೋದು, ಕಥಾ ಸಂಕಲನ ಪ್ರಾರಂಭವಾಗೋದು ವಂದೇ ಮಾತರಂ ಸಲೀಂ ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಪ್ರಾರಂಭ ಮಾಡಿ, ಧರ್ಮದ ದಫನ್, ಕೆಂಪು ಹುಡುಗಿ ಕಪ್ಪು ಕಾಲ್ಮರಿ, ಮಸೀಬ್ನಾಳದ ಪಶುವಾದಿಗಳು, ಟೆರಿಲಿನ್ ಕ್ಲಾತ್ ಖಾದಿ ಅರಿವೆ, ಹುಟ್ಟು ಕುರುಡರ ಚಾಳಿಸ್, ಅಪ್ಪನ ಕಟ್ಟೆ, ಮುರು ಚುಚ್ಚಿದ ಎಮ್ಮಿ ಸತ್ತಾಗ, ಭೂಮಿ ತೂಕದ ಜಕ್ಕವ್ವ, ಸಂತೋಷಿಯ ಸಂಸಾರ, ಗಂಗಾ ಕಾವೇರಿ ಕೃಷ್ಣ, ಅಬ್ದುಲ್ನ ಕೊರಳಲ್ಲಿ ಲಿಂಗ, ಉಸಿರಿಲ್ಲದ ನನ್ನವ್ವ, ಯಾರು ಹೊಣೆ, ಹಣಿಗಿ ನಿಂಗಮ್ಮನ ಹಕ್ಕಿಕತ್ತ ಅನ್ನುವಂಥ ಕೆಲವೊಂದಿಷ್ಟು ಇವು ಟೈಟಲ್ಗಳನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ಈ ಟೈಟಲ್ಗಳು ಹೇಳಿದಾಗೆ ನಿಮ್ಗೆ ಅನಿಸಿರುತ್ತೆ ಏನೋ ಒಂಥರ ವಿಭಿನ್ನವಾಗಿದೆಯಲ್ಲ ಅಂತ ಹೇಳ್ಬಿಟ್ಟು. ನಾನು ಎಲ್ಲವನ್ನೂ ನಿಮ್ಮೆದುರಿಗೆ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲವನ್ನು ಹೇಳಿದ ಮೇಲೆ ಓದುವುದಕ್ಕೆ ಇನ್ನೇನಿದೆ ಅನ್ನೋದು ಬರೋದು ಬೇಡ. ಸ್ಪೆಷಲಿ ಈ ಟೈಟಲ್ ಇದೆಯಲ್ಲ, ಕೆಂಪು ಹುಡುಗಿ ಅಂದಾಗ ನಿಮಗೆಲ್ಲ ಅರ್ಥ ಆಗಿರುತ್ತೆ. ಕೆಂಪು ಹುಡುಗಿ ಜನಸಾಮಾನ್ಯವಾಗಿ ಹುಡುಗಿ ಬಣ್ಣದ ಮೇಲೆ ನಾವೇನಪ್ಪ ಅಂತಂದರೆ ನಾವು ಜಾಸ್ತಿ ಸೌಂದರ್ಯವನ್ನು ಮೆಚ್ಚೋಕೆ ಹೋಗೋದು. ಕೆಲವೊಂದಿಷ್ಟು ಜನ ಇದನ್ನು ವಿರೋಧಿಸಲೂಬಹುದು, ನಾನು ಅದನ್ನ ಹೇಳ್ತಾ ಇಲ್ಲ. ಇಲ್ಲಿ ಭಾವನೆಗಳನ್ನು ನಾನು ಹೇಳ್ತಾ ಇರೋದಕ್ಕಿಂತ ಬಾಹ್ಯ ಸೌಂದರ್ಯವನ್ನು ಬಣ್ಣದ ಮೇಲೆ ಅಳೆಯೋದೇ ಜಾಸ್ತಿ ಅಂತ ಹೇಳ್ಬಿಟ್ಟು ಕೆಂಪನ ಹುಡುಗಿ ಕಪ್ಪು ಕಾಲ್ಮರಿ ಅಂತ ಬಳಕೆ ಮಾಡಿದ್ದಾರೆ. ಕಾಲ್ಮರಿ ಅನ್ನುವಂಥದ್ದು ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಏನಪ್ಪ ಅಂದರೆ ಕಾಲಲ್ಲಿ ತೊಡುವಂತಹ ಚಪ್ಪಲಿನ ಕಾಲ್ಮರಿ ಅಂತ ಕರೀತಾರೆ. ಸೊ ಹಳ್ಳಿ ಸೊಗಡಿನ ಚಪ್ಪಲಿ ಅವೆಲ್ಲ, ನಾವು ಎಕ್ಕಡ ಅಂತ ಕರಿತೀವಲ್ಲ, ಹಂಗೆ ಹಳ್ಳಿ ಸೊಗಡಿನ ಚಪ್ಪಲಿ ಅದನ್ನು ಕಾಲ್ಮರಿ ಅಂತ. ಕೆಂಪು ಹುಡುಗಿ ಕಪ್ಪು ಕಾಲ್ಮರಿ ಅನ್ನುವಂಥದ್ದು ಇಲ್ಲಿ ಅವರು ಬರೆದಿರುವಂಥ ಒಂದು ಕತೆ. ಆ ಕಥೆಯನ್ನೇ ಟೈಟಲ್ ಆಗಿ ನಾವು ಈ ಪುಸ್ತಕವನ್ನು ಪ್ರಕಟಣೆ ಮಾಡಿದ್ದಾರೆ. ಮೊದಲನೇದಾಗಿ ನನಗೆ ಏನಪ್ಪ ಅಂತಂದರೆ ಇವರು ಊರು ಬರೆದಿರುವಂಥ ಶಂಕರ್ ಬೈಚಬಾಳ್ ಅವರ ಊರು ಇದು ಸ್ವತಂತ್ರ ಹೋರಾಟಗಾರರ ಒಂದು ಗ್ರಾಮ ಅಂತ ಕರೆಸ್ಕೊಳ್ಳುತ್ತೆ. ಯಾಕಂದರೆ ಇವ್ರ ಊರಿನಲ್ಲಿ ಬಹಳಷ್ಟು ಜನ ಸ್ವತಂತ್ರ ಹೋರಾಟಗಾರರಿದ್ದರು ಮತ್ತು ಸ್ವತಂತ್ರ ಹೋರಾಟದಲ್ಲಿ ತನ್ನದೇ ಆದಂತೆ ಛಾಪ್ ಮೂಡಿಸಿದಂಥ ಒಂದು ಗ್ರಾಮ ಅಂತ ಕರೆಸ್ಕೊಳ್ಳುತ್ತೆ. ಕಾರಣ ಏನು ಅಂತಂದರೆ ಈ ಊರಿನಲ್ಲಿ ಶಿವಾನಂದ ಸ್ವಾಮಿಗಳು ಅನ್ನುವಂಥವರು ಪಟ್ಟಾಧಿಕಾರ ಮಾಡುವಂಥ ಸಂದರ್ಭದಲ್ಲಿ ಸ್ವಾಮೀಜಿಯವರನ್ನು ಏನು ಹೊತ್ತುಕೊಂಡು ಹೋಗುವಂಥ ಪಲ್ಲಕ್ಕಿಯಲ್ಲಿ ಕೂಡಿಸದೆ ಆ ಸ್ವಾಮೀಜಿ ಕೂಡುವಂಥ ಜಾಗದಲ್ಲಿ ಭಾರತ ಮಾತೆಯ ಫೋಟೋವನ್ನು ಇಟ್ಟುಬಿಟ್ಟು ಅದನ್ನು ಕರೆದುಕೊಂಡು ಎಲ್ಲ ಕಡೆ ಏನಪ್ಪ ಅಂತಂದರೆ ಸಂಚಾರ ಮಾಡಿಸಿ ಸ್ವತಂತ್ರ ಹೋರಾಟದ ಕಹಳೆಯನ್ನು ಓದ್ತಾರೆ. ಅದ್ರ ಜೊತೆಯಲ್ಲಿ ಅಲ್ಲಿ ಒಂದು ಈ ಕಥೆಯಲ್ಲಿ ಕೂಡ ಬಳಕೆ ಮಾಡಿದ್ದಾರೆ. ಅವರು ಇನ್ನೊಂದು ಕೃತಿನೂ ಕೂಡ ಇದೆ, ಒಂದು ಕಾದಂಬರಿ, ಭಾರತ ಸಿಂಹಾಸನ ರಶ್ಮಿ ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿರುವಂಥ ಕಾದಂಬರಿ, ನಾನು ಓದಿದ್ದೀನಿ. ಆ ಕಾದಂಬರಿಯಲ್ಲಿ ಕೂಡ ಅವರು ಉಲ್ಲೇಖ ಮಾಡಿದ್ದನ್ನು ಕೆಲವೊಂದಿಷ್ಟು 5 ಭಾಗಗಳನ್ನ ಇಟ್ಕೊಂಡು ಇಲ್ಲಿ ಕಥಾರೂಪದವ್ರು ತೊಗೊಂಡ್ಬರ್ತಾರೆ. ಮೊದಲು ಇದನ್ನು ಕಥಾರೂಪದಲ್ಲಿರೋದನ್ನು ನೀವು ಓದಿಬಿಟ್ಟು ಅದಾದ ನಂತರ ಆ ಕಾದಂಬರಿಯನ್ನು ತರಿಸ್ಕೊಂಡು ಹೋದರೆ ನಿಜಕ್ಕೂ ಬಹಳ ರೋಚಕ ಅನಿಸುತ್ತೆ. ಸೊ ಇಲ್ಲಿ ಏನಿದೆ ಅಂತಂದರೆ, ಸ್ವತಂತ್ರ ಹೋರಾಟಗಾರರ ಗ್ರಾಮದಿಂದ ಬಂದಿರುವಂಥ ಇವರು ಆ ಸ್ವತಂತ್ರ ಚಳುವಳಿಯಲ್ಲಿ ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡಬೇಕು, ವಿದೇಶಿ ವಸ್ತುಗಳನ್ನು ತ್ಯಜಿಸಬೇಕು ಅನ್ನೋ ಕಾರಣಕ್ಕಾಗಿ ವಿದೇಶಿ ಬಟ್ಟೆಗಳನ್ನು ಸುಡೋದನ್ನು ಇಟ್ಕೊಂಡು ಬಹಳಷ್ಟು ಅದ್ಭುತವಾಗಿ ಕಟ್ಟಿಕೊಟ್ಟಂಥ ಒಂದು ಕತೆ ಇದೆ. ನಾನಿಲ್ಲಿ ಕತೆ ಪೂರ್ಣವಾಗಿ ಹೇಳೋಕೋದಕ್ಕಂತೂ ಹೋಗಲ್ಲ, ಆದರೆ ಇಲ್ಲಿ ಅವರು ಬಳಸಿರುವಂಥ ನನ್ನ ಪದಗಳನ್ನು ಕೆಲವೊಂದಿಷ್ಟು ಉಪಮಾನ ಮತ್ತು ಉಪಮೇಯಗಳನ್ನು ಬಳಕೆ ಮಾಡ್ತಾರೆ, ಕೆಲವೊಂದಿಷ್ಟು ಅಲಂಕಾರಿಕ ಶಬ್ದಗಳನ್ನು ಬಳಕೆ ಮಾಡ್ತಾರೆ ಮತ್ತು ಅವರ ಭಾಷಾ ಶೈಲಿ ಎಷ್ಟು ವಿಭಿನ್ನ ಅನಿಸುತ್ತೆ ಅಂತಂದರೆ ಓದುಗರನ್ನು ಕೆಣಕತ್ತೆ, ಓದುಗರನ್ನು ಕಾಡುತ್ತೆ, ಮತ್ತೆ ಮತ್ತೆ ಓದುವಂತೆ ಮಾಡುತ್ತೆ. ಉದಾಹರಣೆಗೆ ಇಲ್ಲೊಂದು ಕಡೆ ಬರೀತಾರೆ ಅವರು ಏನಂದರೆ, ಜರದ ರುಂಬಾಲ್ದವರು ಕೊರದ ಇಬತ್ತಿಯವರು ನೆರೆದ ಮಂದ್ಯಾಗ ಹೊಂಟವರು ಮರಿದ ಕೇಳ್ರಿ. ಬಹುಶಃ ಇದು ಉತ್ತರ ಕರ್ನಾಟಕ ಭಾಗದ ಜನತೆಗೆ ಬಹಳ ಇಷ್ಟ ಆಗುತ್ತೆ ಅನ್ಸುತ್ತೆ. ಜರದ ರುಂಬಾಲ್ದವರು, ಕೊರದ ಇಬತ್ತಿಯವರು, ನೆರೆದ ಮಂದ್ಯಾಗ ಹೊಂಟವರು ಮರಿದ ಕೇಳ್ರಿ, ಕುಲುಕುಲು ನಗುತ್ತಿರುವ ಕನ್ನಡದ ಕಲಾಭಿಮಾನಿಗಳಾದ ಮಸಿಬ್ನಾಳ ಮತ್ತ ಸುತ್ತಮುತ್ತಲ ಗ್ರಾಮಗಳ ಸಮಸ್ತ ಬಾಂಧವರೇ ಅನ್ನುವಂಥದ್ದು. ಇಲ್ಲಿ ಎಷ್ಟು ಚಂದಿದೆ ನೋಡ್ರಿ. ಜರದ ರುಂಬಾಲ್ದವರು ಅಂದರೆ ತಲೆಗೆ ಹೇಗೆ ಮೈಸೂರು ಪೇಟ ಇತ್ತು ಅದೇ ಥರ ಏನಪ್ಪ ಅಂದರೆ ನಮ್ಮ ಕಡೆ ರುಂಬಾಲ್ ಅಂತ ಸುತ್ತಾರೆ. ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲಿ ವಿಜಯಪುರ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜರದ ರುಂಬಾಲ್ದವರು, ಕೊರದ ಇಬತ್ತಿಯವರು ಅಂದರೆ ಬಸವಣ್ಣವ್ರು ಕೊಟ್ಟಿರುವಂಥ ವಿಭೂತಿಯನ್ನು ಏನಪ್ಪ ಅಂತಂದರೆ ಅಂದರೆ ನಾವು ಹಣೆಗೆ ವಿಭೂತಿಯ ಅಲಂಕಾರ ಅಂತ ಕರಿತೀವಿ. ಆ ಥರ ಏನಪ್ಪ ಅಂದರೆ ಕೊರದ ಇವತ್ತಿಯವರು, ನೆರೆದ ಮಂದಿಯಾಗ ಅಂದರೆ ಈ ಸೇರಿದಂತೆ ಎಲ್ಲ ಮಂದಿಯೊಳಗೆ ಹೊಂಟವರು ಮರಿದನೆ ಕೇಳ್ರಿ, ತಪ್ಪದೆ ಕೇಳ್ರಿ ಅನ್ನೋದನ್ನು ಭಾಳ ಅದ್ಭುತವಾಗಿ ಬಳಕೆ ಮಾಡ್ತಾರೆ. ಇನ್ನೊಂದು ಕಡೆ ಅವರು ಬಳಕೆ ಮಾಡಿದ್ದು, ಸೇರಿದ ಎಲ್ಲ ಮಹನೀಯರಲ್ಲಿ ವಿನಂತಿ, ತಮ್ಮ ಕಿಶಾಗಿರುವ ಚುಟ್ಟಾದ ಕಟ್ಟ, ತಂಬಾಕು ಚೀಲ, ಚಿಲಿಮಿ ಎಲ್ಲಾನು ಒಂದು ಕಡೆ ಕೂಡಿಸಿ ಸುಡಾಕ ಮುಂದಾಗ್ರಿ. ಅಂಗ್ರೇಜಿ ಅರ್ಬಿ ಸುಡೋದ್ರಿಂದ, ತಂಬಾಕು ಚೀಲ ಹಾಳು ಮಾಡೋದ್ರಿಂದ ಇವತ್ತು ಶಿವಾನಂದ ಸ್ವಾಮಪ್ಪಗಳ ಪಟ್ಟಾಧಿಕಾರದ ಈ ಧಾರ್ಮಿಕ ಸಮಾರಂಭ ಚಾಲು ಆಗಲಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಬರೀತಾರೆ. ಒಂದು ಕಡೆ ಈ ಕಥಾ ಸಂಕಲನ ಇದೆಯಲ್ಲ, ಈ ಕತೆ ಮೊದಲನೇ ಕಥೆನೇ ಏನು ಕಟ್ಕೊಂಡು ಹೋಗುತ್ತೆ ಅಂತಂದರೆ, ಒಂದು ಕಡೆ ಸ್ವತಂತ್ರ ಹೋರಾಟ, ಇನ್ನೊಂದು ಕಡೆ ಏನಪ್ಪ ಅಂತಂದರೆ ಈ ಸಮಾಜಕ್ಕೆ ಅಂಟಿರುವಂತಹ ಈ ಚಟಗಳು ಅನ್ನೋದೇನಿದೆಯಲ್ಲ, ಯುವ ಜನತೆಯನ್ನು ಹಾಳು ಮಾಡ್ತಾ ಇರುವಂಥ ಚಟಗಳು. ಮತ್ತು ಹಿರಿಯರು ಎಷ್ಟೋ ಜನ ಏನಪ್ಪ ಅಂದರೆ ಆ ಚಟಗಳಿಗೆ ದಾಸರಾಗಿ ಕೊನೆಗೆ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಸತ್ತಂಥದ್ದನ್ನು ನಾವು ನೋಡಿದ್ದೀವಿ. ಅವೆಲ್ಲವುಗಳನ್ನು ನಿರ್ಮೂಲನೆ ಮಾಡಬೇಕು ಅನ್ನುವಂಥ ಒಂದು ಸ್ವಾರಸ್ಯಕರವಾಗಿರುವಂಥ ಸಂದೇಶವನ್ನು ಈ ಕಥೆಯ ಮೂಲಕ ಏನಪ್ಪ ಅಂದರೆ ಅವರು ಬಿತ್ತೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹೊಳಿಗೆ ದಂಡಿಗೆ ಬಿದಿರ್ಬಾಳ, ಚಪಾತಿಗೆ ಪದ್ರಬಾಳ ಇದ್ದಂಗೆ ನಮ್ಮ ಶಿವಾನಂದ ಸ್ವಾಮಿಗಳಿಗೆ ಒಳ್ಳೆ ವಿಚಾರ ಬಾಳ ಅಂತ ಬಿಟ್ಟು ಅವ್ರು ಬರೀತಾರೆ. ಇದು ನಮ್ಮ ಕಡೆ ಏನು ಮಾಡ್ತಾರೆ ಅಂತಂದರೆ, ಮದುವೆ ಟೈಮಲ್ಲಿ ಅಥವಾ ಮದುವೆ ಆದ ನಂತರ ಈ ಮುತ್ತೈದರು ಅಂತ ಏನು ಕರಿತೀವಿ, ಮದುವೆ ಆದಂಥ ಹೆಣ್ಣುಮಕ್ಕಳು ತಮ್ಮ ಗಂಡನ ಹೆಸರು ಹೇಳಬೇಕಾದಂಥ ಟೈಮಲ್ಲಿ ಒಡಪುಗಳನ್ನು ಹಾಕಿ ಹೇಳ್ತಿರ್ತಾರೆ. ಉಪ್ಪಿಟ್ಟು ಉದುರ್ಬಾಳ, ಉಳ್ಳಾಗಡ್ಡಿ ಪದ್ರಬಾಳ, ನಮ್ಮ ಯಜಮಾನರಿಗೆ ನನ್ನ ಮೇಲೆ ನಜರ್ಬಾಳ ಅಂತ ಅವ್ರ ಹೆಸರನ್ನು ಅಲ್ಲಿ ಬಳಕೆ ಮಾಡ್ಕೊಂಡು ಹೇಳುವಂಥದ್ದಾಗಿರ್ಬೋದು. ಗೋಡ್ಯಾಗ ತಗಣಿ ಹಾಕ್ಯಾವ ಶಗಣಿ, ತಿಕ್ಕಿ ನೋಡಂದ್ರೆ ನೆಕ್ಕಿ ನೋಡ್ತಾನೆ ಡ್ಯಾಶ್ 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 ಅಂತ ಹೇಳುವಂಥದ್ದಾಗಿರ್ಬೋದು. ಹೀಗೆ ಭಾಳಷ್ಟು ನಾವು ನೋಡ್ತಿರ್ತೀವಿ. ಆ ಥರ ಒಡಪುಗಳನ್ನು ಇಲ್ಲಿ ಅವರು ಯಥೇಚ್ಛವಾಗಿ ಬಳಕೆ ಮಾಡ್ತಾರೆ, ಓದುಗರನ್ನು ಹಿಡಿದಿಟ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಅರ್ಧ ರೊಟ್ಟಿ ಅವರಿಕಾಳು ಒಣಗಿ ಅರಮನೆ ಕುಂತು ಅರ್ಬಾಟ್ ಉಂಡ್ರು ಇದು ನಮಗೆ ಸೆರೆಮನಿನ ಅಂತ ಹೇಳ್ಬಿಟ್ಟು ಬರೆದಿರೋದಾಗಿರಲಿ, ಇವೆಲ್ಲವುಗಳನ್ನು ನೋಡ್ತಾ ಇದ್ದರೆ ನಮಗೆ ಈ ಪುಸ್ತಕ ಯಾಕೆ ಇಷ್ಟ ಆಗುತ್ತೆ ಅಂತಂದರೆ, ಓದ್ತಾ ಓದ್ತಾ ನಾವು ಉತ್ತರ ಕರ್ನಾಟಕ ಭಾಗದವರಂತೂ ಇದಕ್ಕೆ ನಾವು ಫ್ಯಾನ್ ಆಗಿಬಿಡ್ತೀವಿ. ಈ ಬರವಣಿಗೆ ಫ್ಯಾನ್ ಆಗೋದ್ರ ಜೊತೆಯಲ್ಲಿ ಅವರ ಒಂದು ವಿಚಾರಕ್ಕೂ ಕೂಡ ನಾವು ಫ್ಯಾನ್ ಆಗೋಗ್ತೀವಿ. ಸೊ ಹೀಗಾಗಿ ಭಾಳಷ್ಟು ಇದರಲ್ಲಿ ಬಂದಿರುವಂಥ, ನಾನು ಹೇಳಿದೆ ನಿಮಗೆ ಭಾಷೆ ಶೈಲಿ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಬರುವಂತಹ ಕಥೆಗಳು ಪ್ರತಿಯೊಂದು ಕೂಡ ಏನಪ್ಪ ಅಂತಂದರೆ, ಒಂದು ಕಡೆ ನಡೆದಿರೋ ಘಟನೆಗಳು, ಇನ್ನೊಂದು ಕಡೆ ಏನಪ್ಪ ಅಂದರೆ ಆ ಘಟನೆಗಳಿಗೆ ಸಂಬಂಧಿಸಿದಂತೆ ಅವರು ಕೆಲವೊಂದಿಷ್ಟು ಕಾಲ್ಪನಿಕತೆಯನ್ನು ಬೆರೆಸಿ ಹದವಾಗಿ ಹೆಣೆದಿದ್ದಾರೆ. ಎಲ್ಲೂ ಕೂಡ ಪುಸ್ತಕ ನಮಗೆ ಬೋರ್ ಹೊಡೆಸಲ್ಲ.
ಎಲ್ಲೂ ಕೂಡ ಏನಪ್ಪ ಅಂದರೆ ಬಲವಂತದಿಂದ ಓದಬೇಕು ಅಂತ ಹೊರಡೋಗ್ಬೇಕಾಗಿಲ್ಲ. ಜಸ್ಟ್ ನಾವು ಓದೋಕ್ಕಂತ ಹಿಡಿದ್ರೆ ಸಾಕು, ಅದು ತನ್ನಷ್ಟಕ್ಕೆ ತಾನೇ ಆ ಕತೆಗಳು ನಮ್ಮನ್ನು ಓದಿಸ್ಕೊಂಡು ಹೋಗುತ್ತೆ. ಸೊ ಓದಿಸ್ತಾ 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 ಕೊನೆಗೆ ಬಂದು ನಿಂತಂಥ ಟೈಮ್ ಒಳಗೆ ನಮಗನ್ಸುತ್ತೆ, ಇಂಥ ಒಂದು ಪುಸ್ತಕನ ಇಷ್ಟು ಚೆನ್ನಾಗಿ ಬರೆದಿದ್ದಾರಲ್ಲ, ಅವರಿಗೊಂದು ಹೆಡ್ಸಪ್ ಹೇಳಲೇಬೇಕು ಅನ್ನೋಂಥ ಭಾವನೆ ನಮಗೆ ಮೂಡುತ್ತೆ. ಹೀಗಾಗಿ ಇಲ್ಲಿ ಧರ್ಮದ ದಫನ್ ಟೈಟಲ್ಗಳು ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಟೈಟಲ್ಗಳನ್ನು ನೋಡಿದ್ರೆ ಪುಸ್ತಕ ಓದಬೇಕು ಅಂತ ಅನಿಸುತ್ತೆ, ಹೌದಲ್ಲ? ನಾನು ಹೇಳಿದೆ ವಂದೇ ಮಾತರಂ ಸಲೀಂ, ಇಲ್ಲಿ ಒಂದು ಕಡೆ ಏನಿದೆಯಪ್ಪ ಅಂತಂದರೆ ಸಲೀಂ ಅಂತ ಇದೆ, ಇನ್ನೊಂದು ಕಡೆ ವಂದೇ ಮಾತರಂ ಅಂತ ಇದೆ. ಈ ಎರಡನ್ನು ಲಿಂಕ್ ಮಾಡ್ತಾ ಸಿಂಕ್ ಮಾಡ್ತಾ ಓದ್ತಾ ಹೋದ್ವಿ ಅಂತಂದ್ರೆ ನಮಗೇನೋ ವಿಭಿನ್ನತೆಯನ್ನು ಕಾಣಿಸ್ಕೊಳ್ಳೋಕೆ ಶುರು ಮಾಡುತ್ತೆ. ಧರ್ಮದ ದಫನ್ ಇವತ್ತಿನ ಮತ್ತು ಸದ್ಯದ ಸಿಚುವೇಷನ್ನಲ್ಲಿ ಏನಪ್ಪ ಅಂತಂದರೆ ಏನಾಗ್ತಿದೆ ಈ ಕಥೆಯ ಮೂಲಕ ನಾವೇನಪ್ಪ ಅಂದ್ರೆ ಕಂಡುಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ. ಕೆಂಪು ಹುಡುಗಿ ಕಪ್ಪು ಕಾಲ್ಮರಿ, ಮಸೀಬ್ನಾಳದ ಪಶುವಾದಿಗಳು, ಟೆರಿಲಿನ್ ಕ್ಲಾತ್ ಖಾದಿ ಅರಿವೆ, ಇವೆಲ್ಲವುಗಳು ಏನಪ್ಪ ಅಂತಂದರೆ ನಮ್ಮನ್ನು ಒಂದು ಓದುವುದರ ಜೊತೆಯಲ್ಲಿ ನಮ್ಮನ್ನು ವಿಭಿನ್ನವಾದಂಥ ಪ್ರಪಂಚಕ್ಕೆ ಕೊಂಡೊಯ್ಯುವಂಥ ಕೆಲಸ ಮಾಡುತ್ತೆ. ಸೊ ಒಟ್ಟಿನಲ್ಲಿ ಒಂದು ಸುಂದರವಾಗಿರುವಂಥ ಪುಸ್ತಕ ನಾನು ಓದಿದ್ದೀನಿ ಅನ್ನುವಂಥ ಫೀಲ್ ನನಗಿದೆ. ಇನ್ನು ಈ ಪುಸ್ತಕದ ಕುರಿತಾಗಿ ನಿಮಗೆ ಮಾಹಿತಿ ಕೊಟ್ಟು ನೀವು ಕೂಡ ಓದಲಿ ಅನ್ನುವಂಥದ್ದು ನನ್ನ ಆಶೆಯಿಂದ ನಾನು ಇದನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ವಿಮರ್ಶೆ ಮಾಡಲ್ಲ, ವಿಮರ್ಶಕಂತರೂ ನಾನಲ್ಲ. ನನಗೆ ಈ ಪುಸ್ತಕ ಇಷ್ಟ ಆಯಿತು, ಅದಕ್ಕಾಗಿ ನಾನು ಪೂರ್ಣವಾಗಿ ನಿಮಗೆ ಈ ಪುಸ್ತಕದ ಕುರಿತ, ಪುಸ್ತಕ ಏನನ್ನು ಒಳಗೊಂಡಿದೆ, ಪುಸ್ತಕ ಬಳಸಿರುವಂಥ ಪದಗಳು, ಶಬ್ದಗಳು, ಭಾಷೆ, ಇದರ ಕುರಿತಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಪರಿಪೂರ್ಣವಾಗಿ ಈ ಪುಸ್ತಕದ ಸೊಗಸನ್ನು, ಪುಸ್ತಕದ ಸಿಹಿಯನ್ನು ನೀವು ಅನುಭವಿಸಬೇಕಾಗಿತ್ತು ಅಂತಂದರೆ ನೇರವಾಗಿ ಪುಸ್ತಕವನ್ನು ತರಿಸ್ಕೊಂಡು ಓದಿ ಅಂತ ಹೇಳ್ತಾ, ಬೆರಗು ಪ್ರಕಾಶನ, ಕಡಣಿ, ತಾಲೂಕು ಆಲ್ಮೇಲ್, ಜಿಲ್ಲಾ ವಿಜಯಪುರ್, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಿಮಗೆ ಈ ಪುಸ್ತಕ ಸಿಗುತ್ತೆ. ಇನ್ನು ಅದ್ರ ಜೊತೆಯಲ್ಲಿ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಈ ಲೇಖಕರ ನಂಬರ್ನು ಕೂಡ ಆ್ಯಡ್ ಮಾಡಿರ್ತೀನಿ, ಹಾಗೂ ಪ್ರಕಾಶಕರ ನಂಬರ್ ಕೂಡ ಆ್ಯಡ್ ಮಾಡಿರ್ತೀನಿ. ಯಾರಿಗೆ ಪುಸ್ತಕ ಬೇಕು ಅನಿಸುತ್ತೆ ನೇರವಾಗಿ ಪುಸ್ತಕವನ್ನು ತರಿಸ್ಕೊಂಡು ಓದಿ. ಯಾಕಂತಂದರೆ ಪುಸ್ತಕ ಕೊಳ್ಳುವಂಥ ಸಂಸ್ಕೃತಿನ ನಾವು ಉಳಿಸಿದಾಗ ಮಾತ್ರ ಪುಸ್ತಕಗಳು ಹೆಚ್ಚಾಗಿ ಬರುತ್ತೆ. ಅದಕ್ಕೆ ಹೇಳ್ತೀವಲ್ಲ, ಎಲ್ಲಿವರೆಗೂ ಪುಸ್ತಕಗಳು ಇರೋದು ನಮ್ಮ ಜೊತೆಗಿರುತ್ತೆ ಅಲ್ಲಿವರೆಗೂ ನಮ್ಮ ಮಸ್ತಕ ಸದಾ ತುಂಬಿರುತ್ತೆ. ದಯವಿಟ್ಟು ಪುಸ್ತಕವನ್ನು ತರಿಸ್ಕೊಂಡು ಓದಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಪುಸ್ತಕದೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಸಾಧ್ಯ ಆದಷ್ಟು ಈ ಪುಸ್ತಕವನ್ನು ತರಿಸ್ಕೊಂಡು ಓದುವಂಥ ಪ್ರಯತ್ನ ಮಾಡಿ. ನನಗಂತೂ ತುಂಬ ಇಷ್ಟ. ಹೇಳಿದ್ನಲ್ಲ, ಕೆಂಪು ಹುಡುಗಿ ಕಪ್ಪು ಕಾಲ್ಮರಿ, ಮರೀದೆ ಪುಸ್ತಕ ತರಿಸ್ಕೊಂಡು ಓದಿ ಅಂತ ಹೇಳ್ತಾ ಲೇಖಕರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಪ್ರಕಾಶಕರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ನೆಕ್ಸ್ಟು ತರಿಸ್ಕೊಂಡು ಓದುವಂತಹ ತಮಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಎಪಿಸೋಡ್ನ ಇಲ್ಲೇ ಮುಗಿಸ್ತೀನಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ಪುಸ್ತಕದೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ತಮಗೆಲ್ಲ ಶರಣು ಶರಣಾರ್ಥಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.